ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ಕಥೆಯನ್ನ ಶುರು ಮಾಡೋಣ. ಆಪರೇಷನ್ ವಿಸ್ಮಯ ಸಂಚಿಕೆ 20. ಸಾಮ್ರಾಟ್ ವಹಿಸಿದ ಕೆಲಸದ ಆದೇಶದ ಮೇರೆಗೆ ವಿಸ್ಮಯ ಎಸ್ಟೇಟ್ನಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ಕೆಲಸಗಾರರ ಬಗ್ಗೆಯೂ ಮಾಹಿತಿ ಸಂಗ್ರಹಿಸುವ ಸಲುವಾಗಿ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ತನ್ನ ಸಹೋದ್ಯೋಗಿ ಕಾನ್ಸ್ಟೇಬಲ್ ಗೋವಿಂದನೊಡನೆ ವಿಸ್ಮಯ ಎಸ್ಟೇಟ್ಗೆ ಹೋಗಿದ್ದ. ಇತ್ತ ಮನೆಯವರಿಂದ ತನ್ನ ಹುಟ್ಟುಹಬ್ಬದ ಶುಭ ಹಾರೈಕೆಯನ್ನ ಪಡೆದ ಸಾಮ್ರಾಟ್ ಠಾಣೆಗೆ ಬಂದ ಕೆಲ ಗಂಟೆಗಳಲ್ಲಿಯೇ ವಿಸ್ಮಯ ಎಸ್ಟೇಟ್ನಿಂದ ಹಿಂದಿರುಗಿದ ಮಾದೇವಯ್ಯ ಕೂಡ ಕಾನ್ಸ್ಟೇಬಲ್ ಗೋವಿಂದನೊಡನೆ ಠಾಣೆಯೊಳಗೆ ಬಂದಿದ್ದ. ಏನ್ರಿ ಮಾದೇವಯ್ಯ, ನಾನು ಹೇಳಿದ ಕೆಲಸ ಆಯ್ತಾ ಅಂತ ಸಾಮ್ರಾಟ್ ಕೇಳಿದಾಗ, ಹೌದು ಸಾಹೇಬ್ರೆ, ನೀವು ಹೇಳಿದ ಹಾಗೆ ವಿಸ್ಮಯ ಎಸ್ಟೇಟ್ಗೆ ಹೋಗಿ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಅವತ್ತೇ ಅವರು ಹೇಳ್ದಂತೆ ಆ ಎಸ್ಟೇಟ್ನಲ್ಲಿ ಸುಮಾರು 100ರಿಂದ 150 ಮಂದಿ ಕೆಲಸಗಾರರಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಸೌಗಂಧಿಕಾ ದೇವಿಯವರಿಗೆ ವಿಸ್ಮಯ ಎಸ್ಟೇಟ್ ಮತ್ತು ವಿಸ್ಮಯ ಮಹಲು ಮಾತ್ರ ಅಲ್ಲದೆ ಅವರ ಎಸ್ಟೇಟ್ನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಮತ್ತೊಂದು ಮನೆ ಇದೆ. ಸದ್ಯಕ್ಕೆ ಆ ಮನೆಯನ್ನ ಬೇರೆ ಜಿಲ್ಲೆಯ ಇಬ್ಬರು ವಿದ್ಯಾರ್ಥಿಗಳಿಗೆ ಬಾಡಿಗೆ ಕೊಟ್ಟಿದ್ದಾರಂತೆ. ಆ ಮನೆಯ ವಿಳಾಸ ಕೂಡ ತಿಳ್ಕೊಂಡು ಬಂದಿದ್ದೀವಿ. ಹಾಗಂತ ಸಾಹೇಬ್ರೆ, ಇನ್ನೊಂದು ವಿಷಯ, ಆ ಹುಡುಗರು ಒಮ್ಮೆ ಬಾಡಿಗೆ ಹಣವನ್ನ ಕೊಡೋದಕ್ಕೆ ಅಂತ ಎಸ್ಟೇಟ್ಗೆ ಬಂದಿದ್ದ ಸಂದರ್ಭದಲ್ಲಿ ಅಲ್ಲಿನ ಕೆಲಸಗಾರರಿಗೂ ಹಾಗೂ ಆ ಬಾಡಿಗೆದಾರರಿಗೂ ಯಾವುದೋ ಕ್ಷುಲ್ಲಕ ವಿಷಯಕ್ಕೆ ಗಲಾಟೆ ಆಗಿತ್ತಂತೆ. ಆ ಸಮಯದಲ್ಲಿ ಸೌಗಂಧಿಕ ದೇವಿಯವರೇ ಆ ಜಗಳವನ್ನ ಬಿಡಿಸಿದ್ರಂತೆ ಅಂತ ತಾನು ಸಂಗ್ರಹಿಸಿಕೊಂಡು ಬಂದಿದ್ದ ಎಲ್ಲಾ ಮಾಹಿತಿಗಳನ್ನೆಲ್ಲ ಸಾಮ್ರಾಟ್ನ ಮುಂದೆ ಹೇಳಿದ್ದ. ವಿಷಯವನ್ನ ಕೇಳಿದ ಸಾಮ್ರಾಟ್, ವೆಲ್ಡನ್ ಮಾದೇವಯ್ಯ, ನಾನ್ ಹೇಳಿದ ಕೆಲಸ ಕರೆಕ್ಟಾಗಿ ಮಾಡಿದ್ದೀರಾ. ಈಗ ನೀವು ಹೇಳಿದ್ನೆಲ್ಲ ಕೇಳಿದ ಮೇಲೆ ನನ್ಗ್ಯಾಕೋ ಆ ಬಾಡಿಗೆದಾರರು ಹಾಗೂ ಆ ಕೆಲಸಗಾರರ ಮೇಲೂ ಅನುಮಾನ ಬರ್ತಿದೆ ಅಂದಾಗ, ಹೌದು ಸಾಹೇಬ್ರೆ, ವಿಷಯ ಕೇಳಿದ ಮೇಲೆ ನನಗೂ ಹಾಗೆ ಅನ್ನಿಸ್ತು. ತಮ್ಮ ನಡುವಿನ ಜಗಳ ಬಿಡಿಸಿದ್ರು ಅನ್ನೋ ಕಾರಣಕ್ಕೆ ಬಾಡಿಗೆದಾರರು ಅಥವಾ ಎಸ್ಟೇಟ್ನ ಕೆಲಸಗಾರರು ಸೌಗಂಧಿಕ ದೇವಿಯವರ ಕೊಲೆ ಮಾಡಿದ್ರೂ ಮಾಡಿರ್ಬೋದು. ಮುಂದೆ ಏನ್ ಮಾಡೋದು ಸಾಹೇಬ್ರೆ ಅಂತ ಕುತೂಹಲದಿಂದ ಕೇಳಿದ್ದ. ಮಾದೇವಯ್ಯ, ನಾನು ಡಾಕ್ಟರ್ ಅಜಯ್ಗೆ ಕರೆ ಮಾಡಿ ಈಗಲೇ ಅವರನ್ನ ಬರೋದಕ್ಕೆ ಹೇಳ್ತೀನಿ. ನೀವು ಅವರ ಜೊತೆ ಮತ್ತೊಮ್ಮೆ ವಿಸ್ಮಯ ಎಸ್ಟೇಟ್ಗೆ ಹೋಗಿ ಅಲ್ಲಿ ಕೆಲಸ ಮಾಡೋ ಎಲ್ಲಾ ಗಂಡಸರು ಹಾಗೂ ಇಬ್ಬರು ಕಾವಲುಗಾರರನ್ನ ಸೇರಿಸಿ ಎಲ್ಲರ ಬೆರಳಚ್ಚು ಪರೀಕ್ಷೆ ಮಾಡಿಸಿ. ಆ ಇಂಜೆಕ್ಷನ್ ಬಾಟಲ್ನ ಮುಚ್ಚಳದ ಮೇಲಿದ್ದ ಬೆರಳಚ್ಚಿಗೆ ಹೋಲಿಕೆ ಆಗುತ್ತಾ ಅಂತ ಟ್ರೈ ಮಾಡಿ ನೋಡಿ ಅಂದವನು ಮಾದೇವಯ್ಯ ಪ್ರತಿಕ್ರಿಯಿಸುವ ಮೊದಲೇ ಡಾಕ್ಟರ್ ಅಜಯ್ಗೆ ಕರೆ ಮಾಡಿ ವಿಷಯ ತಿಳಿಸಿ ಕೂಡಲೇ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿ ಕರೆಯನ್ನ ಕಟ್ ಮಾಡಿದ್ದ. ನಂತರ ಮಾದೇವಯ್ಯನ ಬಳಿ, ರೀ ಮಾದೇವಯ್ಯ, ಆ ಬಾಡಿಗೆದಾರರು ಅಂದ್ರಲ್ಲ, ಅವರ ಫೋನ್ ನಂಬರ್ ಏನಾದ್ರೂ ಇದೆಯೇನ್ರಿ ಅಂತ ಕೇಳಿದಾಗ, ಇಲ್ಲ ಸಾಹೇಬ್ರೆ, ನಾನು ಅವರ ವಿಳಾಸ ಮಾತ್ರ ತಿಳ್ಕೊಂಡೆ, ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಳ್ಳೋಕೆ ಮರ್ತೋಯ್ತು ಅಂತ ಹೇಳ್ದ.
ತಕ್ಷಣ ಎಸ್ಟೇಟ್ನ ಮ್ಯಾನೇಜರ್ ನರೇಶ್ಗೆ ಕಾಲ್ ಮಾಡಿದ ಸಾಮ್ರಾಟ್ ಆತನಿಂದ ಬಾಡಿಗೆದಾರರ ಫೋನ್ ನಂಬರ್ ಪಡೆದುಕೊಂಡು ಆ ಕೂಡಲೇ ಆ ನಂಬರ್ಗೆ ಕರೆ ಮಾಡಿ ಬಾಡಿಗೆದಾರರಾದ ಹುಡುಗರನ್ನ ಸ್ಟೇಷನ್ಗೆ ಬರುವಂತೆ ಹೇಳಿದ್ದ. ಅದೇ ಸಮಯಕ್ಕೆ ಸ್ಟೇಷನ್ ಒಳಗೆ ಬಂದ ಡಾಕ್ಟರ್ ಅಜಯ್ ಬಳಿ ತಾನು ಮಾದೇವಯ್ಯನ ಬಳಿ ಹೇಳಿದ ಎಲ್ಲಾ ವಿಷಯವನ್ನ ಹೇಳಿ, ಡಾಕ್ಟರ್ ಫಿಂಗರ್ ಪ್ರಿಂಟ್ಸ್ ರಿಪೋರ್ಟ್ ಅನ್ನ ಆದಷ್ಟು ಬೇಗ ರೆಡಿ ಮಾಡಿ, it's too urgent ಅಂತ ವಿನಂತಿಸೋ ಧ್ವನಿಯಲ್ಲಿ ಕೇಳ್ಕೊಂಡಿದ್ದ. ಓಕೆ ಇನ್ಸ್ಪೆಕ್ಟರ್, ಆದಷ್ಟು ಬೇಗ ರಿಪೋರ್ಟ್ ಅನ್ನ ರೆಡಿ ಮಾಡೋಕೆ ಟ್ರೈ ಮಾಡ್ತೀವಿ ಅಂದ ಡಾಕ್ಟರ್ ಅಜಯ್ ಮಾದೇವಯ್ಯನೊಡನೆ ಪುನಃ ವಿಸ್ಮಯ ಎಸ್ಟೇಟ್ ಅತ್ತ ಹೊರಟರು. ಅವರಿಬ್ಬರು ಅತ್ತ ಹೋಗುತ್ತಿದ್ದಂತೆ ಇಬ್ಬರು ಅಪರಿಚಿತ ಯುವಕರು ಪೊಲೀಸ್ ಠಾಣೆಗೆ ಬಂದಿದ್ದನ್ನ ಗಮನಿಸಿದ ಸಾಮ್ರಾಟ್ ಅವರ ಪರಿಚಯವನ್ನ ಕೇಳಿದಾಗ, ನಮಸ್ತೆ ಇನ್ಸ್ಪೆಕ್ಟರ್, ನಾವು ಸೌಗಂಧಿಕಾ ದೇವಿ ಅಮ್ಮ ಅವರ ಮನೆಯ ಬಾಡಿಗೆದಾರರು, ನಾವು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ನೀವೇ ಕಾಲ್ ಮಾಡಿ ಬರೋದಕ್ಕೆ ಹೇಳಿದ್ರಲ್ಲ ಅಂತ ಅಂದ್ರು. ಆ ಯುವಕರ ಮಾತಿಗೆ ಪ್ರತಿಕ್ರಿಯಿಸುತ್ತಾ, ಓ, ನೀವೇನಾ ಸೌಗಂಧಿಕಾ ದೇವಿಯವರ ಮನೆಯಲ್ಲಿ ಬಾಡಿಗೆಗೆ ಇರೋದು? ನೋಡಿ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿಮ್ಗಿನ್ನೂ ಪ್ರಪಂಚ ಏನು ಅನ್ನೋದು ತಿಳಿದಿಲ್ಲ. ಈಗ ನಾನು ಕೇಳಿದಕ್ಕೆಲ್ಲ ನಿಜವನ್ನೇ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ ಕೈಯಾರೆ ನಿಮ್ ಭವಿಷ್ಯ ನೀವೇ ಹಾಳು ಮಾಡ್ಕೊಳ್ತೀರಾ ಅಂತ ಹೇಳ್ತಿದ್ದ ಸಾಮ್ರಾಟ್ನ ಮಾತಿನ ಒಳ ಅರ್ಥ ಅರಿಯದ ಇಬ್ಬರು ಯುವಕರು ಪ್ರಶ್ನಾರ್ಥಕ ದೃಷ್ಟಿಯಿಂದ ಸಾಮ್ರಾಟ್ನನ್ನೇ ನೋಡ್ತಿದ್ರು. ಪುನಃ ತನ್ನ ಮಾತನ್ನ ಮುಂದುವರಿಸಿದ ಸಾಮ್ರಾಟ್, ನೀವಿಬ್ರು ಫ್ರೆಂಡ್ಸಾ ಅಂತ ಕೇಳಿದಾಗ, ಹೌದು ಇನ್ಸ್ಪೆಕ್ಟರ್, ನಾವು ಪ್ರೈಮರಿ ಸ್ಕೂಲ್ನಿಂದ ಫ್ರೆಂಡ್ಸ್ ಅಂತ ಹೇಳಿದ್ರು. ಸರಿ, ನಿಮ್ಮಿಬ್ರದ್ದು ಯಾವ ಊರು, ನಿಮ್ಮ ಹೆಸರೇನು, ಹಾಗೆ ನಿಮ್ಮ ತಂದೆ ತಾಯಿಯ ಪರಿಚಯ ಹೇಳಿ ಅಂತ ಕೇಳಿದಾಗ ಆ ಹುಡುಗರಲ್ಲಿ ಒಬ್ಬ, ಸರ್, ನನ್ನ ಹೆಸರು ದಿನೇಶ್ ಅಂತ, ಇವನು ರಾಜೀವ್, ನಾವಿಬ್ರು ಬೆಳಗಾವಿ ಜಿಲ್ಲೆ ಒಂದು ಚಿಕ್ಕ ಹಳ್ಳಿಯವರು. ನಮ್ಮಿಬ್ಬರ ತಂದೆಯಂದ್ರು ಕೂಡ ನಮ್ಮ ಹಾಗೆ ಸ್ನೇಹಿತರು. ಅವರಿಬ್ಬರು ಕೃಷಿ ಮಾಡ್ತಾರೆ, ಇನ್ನು ನಮ್ಮ ತಾಯಿಗೆ ಮನೆಯಲ್ಲಿ ಕೆಲಸ ಅಂತ ಹೇಳಿದರು. ಓಕೆ, ನಿಮಗೂ ಸೌಗಂಧಿಕಾ ದೇವಿಯವರಿಗೂ ಎಷ್ಟು ವರ್ಷಗಳ ಪರಿಚಯ ಅಂತ ಕೇಳಿದಾಗ ರಾಜೀವ್ ಮಾತನಾಡಿ, ಸರ್, ನಾವಿಬ್ರು 4 ವರ್ಷದ ಹಿಂದೆ ಈ ಊರಿಗೆ ಬಂದ್ವಿ. ಯಾಕಂದ್ರೆ ನಮ್ಮಿಬ್ರಿಗೂ ಇದೇ ಊರಿನ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು. ಆದರೆ ಉಳ್ಕೊಳ್ಳೋದಕ್ಕೆ ಎಲ್ಲೂ ವ್ಯವಸ್ಥೆ ಆಗಿರಲಿಲ್ಲ. ನಮ್ಮ ಪರಿಸ್ಥಿತಿಯನ್ನ ಗಮನಿಸಿದ ಕಾಲೇಜಿನ ಒಬ್ಬ ಲೆಕ್ಚರರ್ ಸೌಗಂಧಿಕಾ ದೇವಿಯವರ ಬಗ್ಗೆ ಹೇಳಿ, ಅವರು ಒಬ್ಬ ಹೆಸರಾಂತ ಉದ್ಯಮಿ ಮಹಿಳೆ, ಅವರು ಕಷ್ಟಪಟ್ಟು ಓದೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾರೆ, ಅವರನ್ನ ಹೋಗಿ ವಿಚಾರಿಸಿದ್ರೆ ನಿಮ್ಮ ವಸತಿಗೆ ಏನಾದರೂ ವ್ಯವಸ್ಥೆ ಆದರೂ ಆಗ್ಬೋದು ಅಂದ್ರು. ನಮ್ಮ ಲೆಕ್ಚರರ್ ಹೇಳಿದ ಹಾಗೆ ನಾವಿಬ್ರು ನಮ್ಮ ತಂದೆಯವರ ಜೊತೆ ಸೌಗಂಧಿಕಾ ದೇವಿ ಅಮ್ಮ ಅವರನ್ನ ಭೇಟಿ ಮಾಡಿದ್ವಿ. ಸೌಗಂಧಿಕಾ ದೇವಿ ಅಮ್ಮ ಬಹಳ ಒಳ್ಳೆಯವರು. ನಮಗೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸೋದ್ರ ಜೊತೆಗೆ ನಮ್ಮ ವಿದ್ಯಾಭ್ಯಾಸಕ್ಕೂ ಸಹ ಹಣ ಸಹಾಯ ಮಾಡಿದ್ರು. ಆವಾಗಿನಿಂದ ಸೌಗಂಧಿಕಾ ಅಮ್ಮ ನಮಗೆ ಒಳ್ಳೆ ಪರಿಚಯ ಅಂತ ಹೇಳ್ದ. ಅದೆಲ್ಲ ಸರಿ, ನೀವಿಬ್ರು ಒಮ್ಮೆ ಎಸ್ಟೇಟ್ಗೆ ಹೋದ ಸಂದರ್ಭದಲ್ಲಿ ಅಲ್ಲಿನ ಕೆಲಸಗಾರರು ಹಾಗೂ ನಿಮ್ಮ ನಡುವೆ ಒಂದು ಗಲಾಟೆ ಆಯ್ತಂತಲ್ಲ, ಅದರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಕುತೂಹಲದಿಂದ ಕೇಳಿದ್ದ ಸಾಮ್ರಾಟ್.
ಆತನ ಮಾತಿಗೆ ಪ್ರತಿಕ್ರಿಯಿಸಿದ ದಿನೇಶ್, ಹೌದು ಸರ್, ನಾವು ಒಮ್ಮೆ ಬಾಡಿಗೆ ಹಣ ಕೊಡೋದಕ್ಕೆ ಅಂತ ಎಸ್ಟೇಟ್ಗೆ ಹೋಗಿದ್ವಿ. ಆಗ ನಮ್ಮ ಎದುರಿನಿಂದ ಬರುತ್ತಿದ್ದ ಎಸ್ಟೇಟ್ನ ಕೆಲಸಗಾರನೊಬ್ಬನಿಗೆ ಮಿಸ್ ಆಗಿ ನಾನು ಡಿಕ್ಕಿ ಹೊಡೆದೆ. ಕಡೆಗೆ ನಾನೇ ಅವನ ಬಳಿ ಕ್ಷಮೆ ಕೂಡ ಕೇಳಿದೆ. ಆದರೆ ಆತ ನಾನು ಬೇಕಂತಲೇ ಆತನಿಗೆ ಡಿಕ್ಕಿ ಹೊಡೆದೆ ಅಂತ ತಿಳ್ಕೊಂಡು ನನ್ನ ಬಳಿ ಜಗಳ ತೆಗೆದಿದ್ದ. ನಾನು ರಾಜಿ ಅವನಿಗೆ ಎಷ್ಟೇ ಅರ್ಥ ಮಾಡಿಸೋಕೆ ಪ್ರಯತ್ನ ಪಟ್ಟರೂ ಆತ ನಮ್ಮ ಮಾತನ್ನ ಕೇಳೋಕೆ ತಯಾರಿರಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿ ಕೆಲಸ ಮಾಡ್ತಿದ್ದ ಸುಮಾರು 10-15 ಜನ ಒಟ್ಟಾಗಿ ನಮ್ಮಿಬ್ಬರ ಮೇಲೂ ಮುಗಿಬಿದ್ರು. ಕೋಪದಲ್ಲಿ ನಾವು ಕೂಡ ಆ ಕೆಲಸಗಾರನ ಮೇಲೆ ಕೈ ಮಾಡಿದ್ದೇನೋ ನಿಜ, ಆದರೆ ಅದ್ಯಾವುದು ಬೇಕಂತಲೇ ಮಾಡಿದ್ದಲ್ಲ. ಅಷ್ಟು ಜನರ ಕೈಯಿಂದ ತಪ್ಪಿಸಿಕೊಳ್ಳೋಕೆ ನಾವು ಹಾಗೆ ಮಾಡಿದ್ವಿ. ಅಷ್ಟರಲ್ಲಿ ಸೌಗಂಧಿಕಾ ದೇವಿ ಅಮ್ಮ ಅಲ್ಲಿಗೆ ಬಂದು ನಮ್ಮ ನಡುವಿನ ಜಗಳವನ್ನು ಬಿಡಿಸಿ ಕೆಲಸಗಾರರನ್ನೆಲ್ಲ ಬೈದು ವಾಪಸ್ ಕಳಿಸಿದ್ರು. ಕಡೆಗೆ ನೀವಿಬ್ರು ಇನ್ನೂ ಚಿಕ್ಕವರು, ದೊಡ್ಡವರ ಮೇಲೆ ಹೀಗೆಲ್ಲ ಕೈ ಮಾಡಬಾರ್ದು ಅಂತ ನಮಗೆ ಬುದ್ಧಿ ಹೇಳಿದ್ರು. ಅದಾದ್ಮೇಲೆ ಅವರ ಬಳಿ ಕ್ಷಮೆ ಕೇಳಿ ನಾವು ಕೂಡ ಹಿಂದಿರುಗಿದ್ವಿ ಅಂತ ಹೇಳ್ದ. ಇಷ್ಟು ಹೊತ್ತು ದಿನೇಶನ ಮಾತುಗಳನ್ನು ಆಲಿಸಿದ ಸಾಮ್ರಾಟ್, ಸರಿ, ಸೌಗಂಧಿಕಾ ದೇವಿಯವರ ಕೊಲೆಯಾಗಿರೋ ವಿಷಯ ನಿಮಗೆ ಗೊತ್ತಿರ್ಬೇಕಲ್ಲ ಅಂತ ಅವರಿಬ್ಬರೆಡೆಗೆ ಅನುಮಾನದ ನೋಟವನ್ನ ಹರಿಸಿದ್ದ. ಅವರಿಬ್ಬರ ವರ್ತನೆಯಲ್ಲಿ ಯಾವುದೇ ಬದಲಾವಣೆಯನ್ನ ಸಾಮ್ರಾಟ್ ಗಮನಿಸಲಿಲ್ಲ. ಬದಲಿಗೆ, ಹೌದು ಸರ್, ವಿಷಯ ಕೇಳಿ ನಮಗೆ ತುಂಬಾ ಬೇಜಾರಾಯ್ತು. ಆ ಸಮಯದಲ್ಲಿ ನಮಗೆ ಸ್ಟಡಿ ಹಾಲಿಡೇಸ್ ಇತ್ತು. ನಾವು ನಮ್ಮ ಹಳ್ಳಿಗೆ ಹೋಗಿದ್ವಿ. ಕೊನೆ ಕ್ಷಣದಲ್ಲಿ ಅವರನ್ನ ನೋಡೋದಕ್ಕೂ ಆಗ್ಲಿಲ್ಲ. ಟಿವಿ ನ್ಯೂಸ್ನಲ್ಲಿ ಅವರ ಕೊಲೆ ಆಗಿದೆ ಅನ್ನೋ ಸುದ್ದಿ ಕೇಳಿ ನಮ್ಗಂತೂ ತುಂಬಾನೇ ಶಾಕ್ ಆಯ್ತು ಅಂತ ಅವನು ಸಹಜವಾಗಿ ಹೇಳಿದ್ದ. ಇಷ್ಟಕ್ಕೆ ಶಾಕ್ ಆದ್ರೆ ಹೇಗೆ, ಈಗ ನಾನು ಹೇಳೋ ವಿಷಯ ಕೇಳಿದ್ರೆ ಇನ್ನೂ ಶಾಕ್ ಆಗುತ್ತೆ ಅಂತ ಹೇಳಿದ ಸಾಮ್ರಾಟ್ನ ಮಾತುಗಳು ಅವರಿಬ್ಬರಿಗೂ ಅರ್ಥವಾಗ್ಲೇ ಇಲ್ಲ. ದಿನೇಶ್ ಆಶ್ಚರ್ಯದಿಂದ, ನೀವು ಏನ್ ಹೇಳ್ತಿದ್ದೀರಾ ಸರ್, ನಮ್ಗೇನೂ ಅರ್ಥವಾಗ್ತಿಲ್ಲ ಅಂದಾಗ, ನನ್ನ ಮಾತಿನ ಅರ್ಥ ಇಷ್ಟೇನೆ, ನೀವು ಸೌಗಂಧಿಕಾ ದೇವಿ ಅವರ ಬಗ್ಗೆ ನ್ಯೂಸ್ನಲ್ಲಿ ನೋಡಿದ್ದು ಎಷ್ಟು ನಿಜಾನೋ ಅದೇ ರೀತಿ ಅವರನ್ನ ಕೊಲೆ ಮಾಡಿರೋದು ಯಾರು ಅಂತ ಗೊತ್ತಾಗಿರೋದು ಕೂಡ ಅಷ್ಟೇ ನಿಜ ಅಂತ ಸಾಮ್ರಾಟ್ ತನ್ನ ಮಾತನ್ನ ಮುಗಿಸುವಷ್ಟರಲ್ಲಿ ಆ ಇಬ್ಬರು ಯುವಕರು ಆಘಾತವಾದವರಂತೆ ಒಮ್ಮೆಲೆ ತಾವು ಕುಳಿತಲ್ಲಿಂದ ಧಗ್ಗನೆ ಎದ್ದು ನಿಂತರು. ಅವರಿಬ್ಬರ ವರ್ತನೆಯನ್ನ ಕಂಡು ತುಟಿಯಂಚಿನಲ್ಲಿ ನಗೆ ಬೀರಿದ ಸಾಮ್ರಾಟ್, ಅಯ್ಯೋ, ಇಷ್ಟಕ್ಕೆ ಹೀಗೆ ಗಾಬರಿಯಾಗಿ ಎದ್ದು ನಿಂತ್ರೆ ಹೇಗೆ, ಕೂತ್ಕೊಳ್ಳಿ, ವಿಷಯ ಇನ್ನೂ ತುಂಬಾ ಇದೆ. ಇದೇ ವಿಷಯದ ವಿಚಾರಣೆ ಸಲುವಾಗಿ ನಿಮ್ಮನ್ನ ನಾನು ಇಲ್ಲಿ ಕರ್ಸಿರೋದು ಅಂತ ಹೇಳ್ದ. ಆ ಇಬ್ಬರು ಯುವಕರು ನಡುಗುವ ಧ್ವನಿಯಲ್ಲಿ, ನೀವೇನ್ ಹೇಳ್ತಿದ್ದೀರಾ ಸರ್, ಸೌಗಂಧಿಕಾ ದೇವಿ ಅಮ್ಮ ಅವರನ್ನ ನಾವೇಕೆ ಕೊಲೆ ಮಾಡ್ತೀವಿ? ಅಷ್ಟಕ್ಕೂ ಅವರ ಕೊಲೆಯಾದ ದಿನ ನಾವು ಊರಿನಲ್ಲಿರ್ಲಿಲ್ಲ ಅಂತ ಈಗಷ್ಟೇ ನಿಮ್ಮ ಹತ್ರ ಹೇಳಿದ್ವಿ. ಆದ್ರೂ ಕೂಡ ನೀವ್ಯಾಕೆ ನಮ್ಮ ಮೇಲೆ ಅನುಮಾನ ಪಡ್ತಿದ್ದೀರಾ ಅಂತ ಕೇಳಿದ್ರು. ತನ್ನ ಕೈ ಬೆರಳುಗಳಿಂದ ತನ್ನ ಲಾಟಿಯನ್ನ ಆಡಿಸುತ್ತಾ ಆ ಇಬ್ಬರು ಹುಡುಗರ ಸುತ್ತ ಸುತ್ತುತ್ತಾ ಅವರೆಡೆಗೆ ಕೊಂಕು ನೋಟವನ್ನ ಬೀರಿದ ಸಾಮ್ರಾಟ್, ಓ ಹೋಲ್ಡನ್ ಹೋಲ್ಡನ್, ಈಗಿನ್ನೂ ನೀವಿಬ್ರು ಏನ್ ಹೇಳಿದ್ರಿ? ಸೌಗಂಧಿಕಾ ದೇವಿ ಅಮ್ಮ ಅವರನ್ನ ನಾವೇ ಕೊಲೆ ಮಾಡ್ತೀವಿ ಅಂತ ತಾನೆ? ಅಷ್ಟಕ್ಕೂ ನಾನೇ ನೀವೇ ಕೊಲೆ ಮಾಡಿದ್ದೀರಾ ಅಂತ ಹೇಳಿಲ್ವಲ್ಲ? ನಾನ್ ಹೇಳಿದ್ದು ನಿಮ್ಮನ್ನ ವಿಚಾರಣೆಗೆ ಅಂತ ಇಲ್ಲಿಗೆ ಕರ್ಸಿರೋದು ಅಂತ ಅಂದ. ತಮ್ಮ ಬಾಯಿ ತಪ್ಪಿನಿಂದಾಗಿ ಆಡಿದ ಒಂದೇ ಒಂದು ಮಾತಿನಿಂದಾಗಿ ತಮ್ಮ ಗುಂಡಿಯನ್ನ ತಾವೇ ತೋಡಿಕೊಳ್ಳೋ ಹಾಗಾಯ್ತಲ್ಲ ಅಂತ ತಮ್ಮ ತಪ್ಪಿಗೆ ತಾವೇ ಶಪಿಸಿಕೊಂಡವರು ತಮ್ಮ ಮಾತುಗಳಿಂದ ಬಹುಶಃ ಪೊಲೀಸರಿಗೆ ಅನುಮಾನ ಬಂದಿರಬಹುದೇ ಅಂತ ಕಳವಳದಿಂದ ಈ ಇಬ್ಬರು ಹುಡುಗರು ಸಾಮ್ರಾಟ್ನನ್ನೇ ದಿಟ್ಟಿಸತೊಡಗಿದ್ರು. ವಿಸ್ಮಯ ಎಸ್ಟೇಟ್ನ ಮ್ಯಾನೇಜರ್ ನರೇಶ್ನ ವಿಚಾರದಲ್ಲಿ ಅನುಮಾನಗೊಂಡಿದ್ದ ಸಾಮ್ರಾಟ್ ಈಗ ಬಾಡಿಗೆ ಹುಡುಗರ ಮೇಲೆ ಪಡುತ್ತಿರುವ ಸಂಶಯ ನಿಜ ಆಗಿರ್ಬೋದೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.